ಹಣ ಕೊಡೋ ತನಕ ಹೆಣ ಎತ್ತೋದಿಕ್ ಬಿಡೋದಿಲ್ಲ.
ಮೇರು ನಟ ನಿರ್ಮಾಪಕರಾದಂಥ ಗಂಧದ ಗುಡಿ ಖ್ಯಾತಿಯ ಎಂ ಪಿ ಶಂಕರ್ ಅವರ ಸಮಾಧಿ ಇದೆ. ನೋಡೋಣ ಬನ್ನಿ ನಾವು.
ಅದು ಎಂಟಿ, ಇದು ಎಂ ಪಿ ಶಂಕರ್ ಎರಡ್ ಸಾವಿರದ ಎಂಟು. ಇದ್ದಾಗ ಊಟಕ್ಕಿಕ್ಕಿ ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳಿ, ಸತ್ತ ಮೇಲೆ ಏನೂ ಬೇಡ. ಆ ಇದ್ದಾಗ ಕಕ್ಕಸ್ ಗುಡ್ಡೆಲ್ಲಿ ಬೀಸ ಹಾಕ್ಬಿಟ್ಟು ಅಲ್ಲಿ ತಗೊಬಂದ್ಬಿಟ್ಟು ಮೇಲ್ ಕಲ್ಲಾಗುತ್ತೆ, ಎದ್ದು ಮನೆಗೆ ಬರ್ತಾರೆ ಅಂತ ಕಲ್ಲಾಗ್ತದು.
ಓ, ಎದ್ದು ಬರಬಾರ್ದು ಅಂತ.
ಆ ಅದು ನಾಯೇ ತಿನ್ಲಿ, ಏ ಚಿಚಿ ಚಿಚಿ ನಾಯಿ ಬಂದ್ಬಿಡ್ತು ಕಾಗೆ ಬರ್ಲಿಲ್ಲ ಅಂತಾರೆ.
ಹ್ಮ್ ಹಾ, ಹೌದಾ?
ದುರ್ಬುದ್ಧಿ.
ಕಾಗೆ
ನಾಯಿ ತಿನ್ನೋದು ಹೊಟ್ಟೆಗೆ, ಕಾಗೆ ತಿನ್ನೋದು ಹೊಟ್ಟೆಗೆ. ಅವರಪ್ಪ ನ್ಯಾಣ ಕಸತ್ತ ಪಕ್ಕದಲ್ಲಿರೋನು, ಇವಳು ವಿಷ ಕುಡಿದ್ಲು.
ಹಾ, ಅಯ್ಯೋ,
ಕುಲದಲ್ಲಿ ಕೀಳ್ಯಾವುದು ಹುಚ್ಚಪ್ಪ, ಮತದಲ್ಲಿ ಮೇಲ್ಯಾವುದು?
ಆ ಈ ದೇವಸ್ಥಾನ ಪೂಜೆ ಮಾಡಕ್ಕೆ ಇವನೇ ನೋಡಿ, ನಮ್ಮ ಮನೆ ದೇವರು ಇವನೇನೆ, ಅದಕ್ಕೆ ಇಲ್ಲೇ ಹಾಕೊಂಡ ನನ್ನ. ನಾವೇನ್ ಕೇಳೋದು, ಊರಲ್ಲಿ ಬಸಪ್ಪನ ಪೂಜೆ ಮಾಡ್ತಿದ್ದ, ಹಳ್ಳಿಗಳಲ್ಲಿ ವಾರಕ್ಕೊಂದ್ಸರಿ ಬಿಡ್ತಾರೆ ಮನ್ ಮನೆ ಗಂಡ ಪೂಜೆ ಮಾಡಕ್ಕೆ. ಅದು ನಾನು ಆವಾಗ್ನಿಂದ ನಾನು ಬುದ್ಧಿ ಬಂತವನಿಂದ ಸೋಮವಾರ ಬಂದ್ರೆ ಅವನು ಪೂಜೆ ಮಾಡೋದು, ಅವನ್ಗೇನು ಕೊಡ್ಲಿಲ್ಲ ಅಂದ್ರೆ ತಿನ್ನ ಅವನು. ಕೊನೆಗೂ ಅವ ಇಲ್ಲಿಗೆ ಸೇರಿಸ್ತ. ಈ ಮಂಟಪದಲ್ಲಿ ಇಷ್ಟೇ ವಾಸ ಮಾಡ್ತಿದ್ದ ನಾವು. ಹ್ಮ್,
ನಿಮ್ಮ ಹಳೆ ಮನೆ. ಓಕೆ.
ಅದು ಮರೆಯಕ್ಕಾಯ್ತದ ಅದನ್ನ.
ಹಾಂ,
ಹ್ಞೂ, ಇಲ್ಲಿಂದ ಈ ಕಡೆಯಿಂದ ಬರೋದು, ಇಲ್ಲ ಆ ಕಡೆಯಿಂದ ಬರೋದು ಅವು.
ಹಾವು. ಹ್ಞೂ,
ಈಗಲೂ ಅದೇ ಅದು. ಅಂದ್ರೆ ಈಗ ಇಲ್ಲಿ ಇದ್ದು ಇದ್ದು ಅಭ್ಯಾಸಕ್ಕೆ ಈಗ ಬೇರೆ ಕಡೆ ಹೋದಾಗ ಅದೇನೋ ಒಂಥರ ಆಗ್ಬಿಡುತ್ತೆ, ಇಲ್ಲಿ ಬಂದಾಗಲೇ ನೆಮ್ಮದಿ.
ಹಾಂ. ಅಲ್ಲಮ್ಮ, ನಾನು ಹೇಳೋದು ಈಗ ಜನ, ಈಗ ಎಸ್ಪೆಷಲಿ ಲೇಡೀಸ್ ಹೆಣ್ಮಕ್ಳು ಅಕ್ಕಪಕ್ಕದಲ್ಲಿ ಇರಬೇಕು, ಜನ ಮಾತಾಡಬೇಕು, ಅದೆಲ್ಲ ಏನು ಅದೆಲ್ಲ ಮಾಡಕ್ ಹೋಗ್ಲಿಲ್ಲ ನೀವು.
ಹ್ಮ್ ಹ್ಮ್
ಇಲ್ಲಿ ಒಬ್ರೆ ನೆರೆ ಹೊರೆ ಅವ್ರು ಬೇಡವಾ ನಿಮಗೆ?
ನಿಮ್ ನನಗೆ ಅದೇನೋ ಮೊದ್ಲಿಂದನೂ ಅಷ್ಟೇ ಆ ರೀತಿಲ್ಲ. ಏನು ಗೊತ್ತಾ, ಅಲ್ಲೋದಾಗ ಹತ್ತು ಮಾತು ಬರುತ್ತೆ, ನಾವು ಮಾತಾಡದೆ ಇದ್ದು ಮಾತಾಡಿದ್ರು ಅಂತಾರೆ.
ಹ್ಞೂ ಹ್ಞೂ ಹಾಂ
ಈಗ ನಮ್ಮ ಪಾಡಿಗೆ ನಾವು ಇಲ್ಲಿ ಕೆಲಸ ಮಾಡ್ಕೊಂಡು ನಮ್ಮಿದ್ರೆ ಯಾರ್ದು ಏನು ತಂಟೆ ಇಲ್ವೋ?
ಹ್ಞೂ ಹಾಂ. ಬಟ್ ಮನುಷ್ಯರಿಂದ ದೂರ ಇದ್ರೆ ಓಕೆನಾ?
ನನ್ ಕೇಳಿದ್ರೆ ಅವರಂತೆ ಅಷ್ಟೇ ಮಟ್ಟಕ್ಕಿದ್ದು ಜನರ ಹತ್ರ ಇದ್ರೆ ಒಳ್ಳೇದು, ಅವ್ರಿಗಿಂತ ಕೀಳಾಗಿದ್ದಾಗ ಅವ್ರ ಹತ್ರ ಇರೋದು ಬೇಡ.
ಹಾಂ. ಸೊ ನಿಮ್ಮನ್ನು ಕೀಳಾಗಿ ನೋಡ್ತಾರಾ?
ಮಂತ್ ಕೀಳು ಅಂದ್ರೆ ಒಂಥರ ಬಡವೆ ಅಲ್ವಾ
ಈ ವೃತ್ತಿನ ಕೀ ಈ ವೃತ್ತಿನ ಕೀಳಾಗಿ ನೋಡ್ತಾರಾ? ಹಾಂ
ಅವರು. ಈಗ ನಾನೇನೆ ಇಲ್ಲೇ ನೋಡ್ಕೊಳ್ಳಿ, ನಾನು ಒಂದು ಮದುವೆ ಮನೆಗೆ ಹೋದಾಗ ಅವರೆಲ್ಲ ಒಡವೆ, ನಮ್ಮ ಸಂಬಂಧವ್ರೇನೆ ಅವ್ರು ಒಡವೆ ರೇಷ್ಮೆ ಸೀರೆ ಉಟ್ಕೊ ಬರೋರು, ನಾವೇನು ಇಲ್ವಲ್ಲ.
ಹ್ಞೂ ಹಾಂ ಹ್ಞೂ
ಅವಾಗ ಅಚ್ಚುಕಟ್ಟು ಅಯ್ಯೋ ಹೆಂಗ್ ಮಾತಾಡ್, ನನ್ಗೆ ಇದು ತಲೆಗೆ ಹೋಯ್ತಾ ಇರ್ಲಿಲ್ಲ, ಅಯ್ಯೋ ಇವ್ರು ಇಷ್ಟ್ರ ಮಟ್ಟು ಮಾತಾಡಿಸ್ತಾರೆ ಅಂತಿದ್ದೆ.
ಹಾಂ ಹ್ಞೂ
ಈಗ ನಮಗ್ ಬುದ್ಧಿ ತಿಳಿದು ನಾವು ಸರಿಯಾಗಿ ಆದಾಗ ಅವರು ಈಗ ಕಂಡ್ರು ಮಾತಾಡ್ಸಲ್ಲ.
ಹಾಂ.
ಇದು ನನ್ಗೆ ಅರ್ಥ ಆಗಿರ್ಲಿಲ್ಲ, ಅಯ್ಯೋ ಅವ್ರೇನಪ್ಪ ನಮ್ಮನ್ನ ಇಷ್ಟ್ರ ಮಟ್ಟು ಮಾತಾಡಿಸ್ರು ಅಂತಿದ್ದ.
ಅಯ್ಯೋ, ಹಾಂ
ಈಗ ಅವ್ರ ಸಮಕ್ ನಾವಾಗ್ಬಿಟ್ವಲ್ಲ.
ಹಾಂ, ಮಾತಾಡ್ಸಲ್ರಿ ಈಗ. ಹೆಂಗ್ ಮನುಷ್ಯ ಹಂಗೆ ಅರ್ಥನೇ ಆಗಲ್ಲ ಮನುಷ್ಯನ ನಡವಳಿಕೆ.
ಸತ್ಯ ಇದು ಗೊತ್ತೇ ಇರ್ಲಿಲ್ಲ.
ಅವನಿಗಿನ ಕೆಳಗಿದ್ದಾಗ ಖುಷಿಯಾಗಿ ಮಾತಾಡ್ತಾರೆ
ಆ ನಾವ್ ಹಿಂಗಿದೀಯ ನೀ ಹಿಂಗಿದೀಯ ಅಂತ ಮಾತಾಡಿಸ್ತಿದ್ರು.
ಮಾತಾಡ್ಸ್ತಾರೆ ಒಂಥರ. ಸಮಕ್ ಬಂದ್ರೆ
ಇಲ್ಲೇನು ಬೇರೆಯವ್ರು ಬೇಡ. ಹ್ಞೂ, ನಾನು ಆವಾಗ ಅರ್ಥ ಆಯ್ತಿರ್ಲಿಲ್ಲ ನನಗೆ, ಇವಾಗ ಅರ್ಥ ಆಯ್ತು.
ಅಯ್ಯೋ
ಈಗೇನು ಗೊತ್ತಾ, ಯಾರು ಕರ್ದಾರೆ ಹೋಗ್ಬೇಕು, ಹೋಯ್ತೀವಿ. ಅವ್ರು ಮಾತಾಡಿಸ್ರಿಷ್ಟು ಬಿಟ್ರಿಷ್ಟು, ಕರೆದ್ರೆ ಅದು ನಾವು ಏನು ಮುಯ್ ಕೊಡ್ಬೇಕು, ಊಟ ಮಾಡ್ಬೇಕು, ಬರ್ಬೇಕು, ಮುಗ್ದೋಯ್ತು.
ಅಷ್ಟೇ,
ಅವ್ರ ಪಕ್ಕದಲ್ಲಿದ್ರು ನಾ ಮಾತಾಡ್ಸಲ್ಲ, ಅವ್ರು ಮಾತಾಡಿದ್ರೆ ನಾ ಮಾತಾಡೋದು.
ಹ್ಮ್.
ಈಗ ಅದೊಂಥರ ದುರಂಕಾರ ಬತ್ತು ನಂಗೆ. ಅರ್ಥ ನೋಡ್ಕೊಳ್ಳಿ, ಅದಕ್ಕೆ ಏನು ಅರ್ಥ ಆಗದೆ ಇದ್ರೆ ಒಳ್ಳೇದು, ಅರ್ಥ ಆಗ್ಬಿಟ್ರೆ ಇದು
ಸೊ ಮನುಷ್ಯನಿಗೆ ವಿಷಯ ಗೊತ್ತಾಗ ಶುರು ಆಗ್ಬಿಟ್ರೆ ಪ್ರಾಬ್ಲಮ್ಮು.
ಪ್ರಾಬ್ಲಮ್ಮು.
ಅವನು ನಾಲೆಜ್ ಬಂದೇ ದೊಡ್ಡ ಪ್ರಾಬ್ಲಮ್ ಮನುಷ್ಯನಿಗೆ.
ಈ ಇದು ನಿಜ. ಇದನ್ನ ನಾನು ಆಮೇಲೆ ಅರ್ಥ ಅಲ್ಲಲ್ಲ, ನಾವು ಕೀಳಾಗಿದ್ದಾಗ ಹೆಂಗೆ ಮಾತಾಡಿಸ್ತಿದ್ರು ಅಂದ್ರೆ ಅವರು ಒಡವೆ ಗಿಡವೆ ಏನು ಎಲ್ಲ, ನಾವೇನು ಇಲ್ವಲ್ಲ, ಅದಕ್ಕೆ ನಾನು ಹಿಂಗಿದ್ದೀನಿ ನೀನು ಹಿಂಗಿದ್ದೀಯ ಅಂತ ನೋಡು ಅಂತಿದ್ರು.
ಅಯ್ಯಯ್ಯೋ. ಹಾ ಹ್ಮ್.
ಈಗ ನಾವು ಅವ್ರ ಸಮಕ ಅಯ್ಯೋ ನನ್ನಂಗೆ ಆಗ್ಬಿಟ್ಲಲ್ಲ ಅಂತ ಅವರು
ಅಲ್ಲ, ಮನುಷ್ಯನ ಸಮ ಆದ್ರೆ ಖುಷಿ ಪಡ್ಬೇಕು ತಾನೆ, ಪರವಾಗಿಲ್ಲಪ್ಪ ಇವರು ಬೆಳೆದ್ರು ಅಂತ.
ಆ ನನ್ನ ಮಟ್ಟಕ್ಕೆ ಆಗ್ಬಿಟ್ರೆ ಮತ್ತೆ ಅವ್ರಿಗೆ ಮರ್ಯಾದೆ ಸಿಗಲ್ವಲ್ಲ.
ಏನ್ ಪ್ರಾಬ್ಲಮ್ಮು? ಯಾರೋ ಬೆಳೆದಕ್ಕೆ ಇವ್ರಿಗೆ ಯಾಕೆ ಮರ್ಯಾದೆ ಸಿಗಲ್ಲಮ್ಮ?
ಇಷ್ಟೇ ಜನಗಳ ಬುದ್ಧಿ. ಇದನ್ನ ನಂಗೆ ಅರ್ಥನೇ. ನಾನು ಊರೊಳಗೆ ಕಲಿಯೋದ್ಕಿಂತ ಸ್ಮಶಾನಕ್ಕೆ ಬಂದ್ಮೇಲೆ ನಾನು ಕಲ್ತದ್ದು.
ಇವೆಲ್ಲ ಮನುಷ್ಯ ನಡವಳಿಕೆ ಕಲ್ತ್ಬಿಟ್ರಿ ಹೆಂಗೆ ಏನು ಅನ್ನೋ ಅಂತ.
ಆಮೇಲೆ ಇಲ್ಲೇ ಬರ್ತಾರಲ್ಲ, ಅಲ್ಲಿ ಯಾರು ಇರಲ್ಲ, ಬರ್ತಾರೆ ನಮ್ಮನ್ ಕೊರೀತಿರ್ತಾರೆ ಅಲ್ವಾ.
ಹಾಂ ಹಾಂ ಹಾಂ
ಹೋಗಾಗ ಬರ್ತೀನಿ ಅಂತ ಹೇಳಲ್ಲ, ಹೋಗಿರ್ತಾರೆ.
ಹಾಂ
ಈಗ ಏನ್ ಮಾಡ್ತೀನಿ ಗೊತ್ತಾ, ಇದು ಅರ್ಥ ಆಯ್ತಲ್ಲ, ಮಂಟಪ ಅದೇ ಕೂತ್ಕೊಳ್ಳಿ.
ಅಷ್ಟೇ. ಹ್ಞೂ
ಇದು ಕಲಿಬೇಕು ಅಂದ್ರೆ ಕಲಿಸ್ದವ್ರು ಯಾರು?
ಇವರೇ
ಇಷ್ಟೇ ನೋಡ್ಕೊಳ್ಳಿ.
ಅಮ್ಮ. ಈಗ ಇಲ್ಲಿ ಹೆಣ ದಫನ್ ಮಾಡಕ್ ಬರ್ತಾರಲ್ಲ, ಅವ್ರ ಆಸ್ತಿ ಗೀಸ್ತಿಗೆಲ್ಲ ಜಗಳ ಆಡ್ತಿರ್ತಾರ ಹೆಣ ಮುಂದೆ ಕೊಂಡು?
ಅಯ್ಯೋ, ಸುಮಾರು ಜನ ಜಗಳ ಕಾದಾರೆ.
ಆಸ್ತಿಗೆ ಹೆಣ ಮುಂದೆ ಕೊಂಡು ಜಗಳ ಆಡ್ತಾ ಇರೋದು.
ಹ್ಞೂ, ಓ ಕಾದಾರೆ ಕಾದಾರೆ. ಒಂದೊಂದ್ಸರಿ ನಾನೇ ಬೈದು ಕಳ್ಸಿರ್ತೀನಿ. ಈಗ ಎಷ್ಟೋ ಕಡಿಮೆ ಆಗದೆ, ಈ ಟಿ ವಿ ಗಿವಿ ಬಂದ್ಮೇಲೆ ಎಷ್ಟೋ ಕಡಿಮೆ ಆಗದೆ.
ಹ್ಞೂ ಹ್ಞೂ
ಮೊದಲು ಹಿಂಗಿದ್ದಿದ್ರೆ ಆ ಕರೆದು ಮಾಡಿಸ್ಬೋದಾಗಿತ್ತು ವಿಡಿಯೋನ. ಅಯ್ಯೋ ಅಯ್ಯೋ, ಮೂರು ಜನ ಗಂಡ್ಮಕ್ಳು ಜಗಳ ಕಾದಾರೆ.
ಅಯ್ಯೋ,
ಅವ್ನ್ ಬ ಅವ್ನ್ ಪೂಜೆ ಮಾಡ್ಕೊ ಹೋದ, ಇದು ಗೋರಿ ಇಟ್ಬಿಟ್ಟು ಅಲ್ಲಿ ಪೂಜೆ ಮಾಡಾರೆ, ಅದನ್ನ ಗೋರಿಟ್ಟು ಇನ್ನೊಬ್ರು ಮೂರು ಜನ ಹಂಗೆ ಮಾಡಾರೆ.
ಯಾಕೆ ಮೂರು ದಿವಸ ಒಂದೇ ಪೂಜೆ ಮಾಡೋಕ್ಕಾಗಲ್ಲ ಅಂತ?
ಹಾ, ಅಲ್ಲಿಗೆ ಆ ತಾಯಿಗೆ ಏನ್ ಬೆಲೆ ಸಿಕ್ತು ಅಂತ ಅರ್ಥ.
ಹಾಂ. ಯಪ್ಪ, ತಾಯಿ ಮೂರು ಮಕ್ಕಳೆತ್ತು ಉಪಯೋಗ ಏನಾಯ್ತು ಮತ್ತೆ? ಏನು ಕಲ್ತು ಬುದ್ಧಿ
ಈಗ ಯಾರೋ ಪೂಜೆ ಮಾಡಿದ್ರು, ನೀವು ಮಾಡ್ರಿ ಬೇಡ ಅನ್ನೋದ್ ಬೇಡ, ಇದನ್ ಗೋರ್ ಎಸೆಯೋದು ಯಾಕೆ?
ಅಯ್ಯಪ್ಪ,
ತಪ್ಪಲ್ವಾ ಅದು? ಅವರು ಶ್ರೇಯಸ್ಸ ಅದು. ಅದು ಒಂದ್ ತಾಯಿ ಮಕ್ಕಳು ಹಂಗ್ ಮಾಡಿದಾಗ ಅವನ್ ಮೆಚ್ತಾನ, ಆ ತಾಯಿಗೆ ತೃಪ್ತಿ ಆಗುತ್ತ? ಮಾಡೋದೇ ಬೇಡ ಕರ್ಮ.
ಏನೋ ವಿಚಿತ್ರ ಜನ. ಅಮ್ಮ, ಇಲ್ಲಿ ಎಂ ಪಿ ಶಂಕರ್ ಅವ್ರ ಸಮಾಧಿ ಅಂದ್ರಲ್ಲ, ಎಲ್ಲಿದೆ ತೋರಿಸಿ?
ಇಲ್ಲೇ
ಇಲ್ಲೇ ಇದೆಯಾ?
ನನ್ನ ಹಾಗೆ ಇನ್ನೊಬ್ಬನಿದ್ದಾನೆ. ಆಗ.
ಸ್ನೇಹಿತರೆ ಬನ್ನಿ, ಇಲ್ಲಿ ನಮ್ಮ ಕನ್ನಡದ ಮೇರು ನಟ ನಿರ್ಮಾಪಕರಾದಂಥ ಗಂಧದ ಗುಡಿ ಖ್ಯಾತಿಯ ನಮ್ಮ ನಿರ್ಮಾಪಕರು ನಟರು M P Shankar sir, M P Shankar ಅವರ ಸಮಾಧಿ ಇದೆ, ನೋಡೋಣ ಬನ್ನಿ ನಾವು.
ಅದು ಎಂಟಿ
ಓಹೋ, ನೋಡಿ ಸ್ನೇಹಿತರೆ, ಇದು ಎಂ ಪಿ ಶಂಕರ್ ಅವರ ಸಮಾಧಿ. ಇದು
ಇದು ಎಂ ಪಿ ಶಂಕರ್ ಎರಡ್ ಸಾವಿರದ ಎಂಟು
ಎರಡು ಸಾವಿರದ ಎಂಟರಲ್ಲಿ ಎಂ ಪಿ ಶಂಕರ್ ಅವರು ತೀರ್ಕೊಂಡಿದ್ದಾರೆ. ಅವ್ರ ಪತ್ನಿ ನೋಡಿ ಶ್ರೀಮತಿ ಮಂಜುಳಾ ಶಂಕರ್ ಅವರು ಎರಡು ಸಾವಿರದ ಇಪ್ಪತ್ತೆರಡು, ಈ ಎರಡು ವರ್ಷದಿಂದ ತೀರ್ಕೊಂಡಿದ್ದಾರೆ ಅವರು ಕೂಡ.
ಇಪ್ಪತ್ತೆರಡು.
ನೋಡಿ ನಮ್ಮ ಎಂ ಪಿ ಶಂಕರ್ ಅವರು ಎಂಥ ನಟ ಅಂದರೆ
ಮೊದಲು ಪೂಜೆ ಮಾಡಕ್ ಬರ್ತಿದ್ರು, ಈಗ ಯಾರು ಬರಲ್ಲ, ಬರ್ತಾ ಇಲ್ಲ.
ಕುಟುಂಬದವ್ರು ಬರ್ತಾ ಇಲ್ಲ. ಅಯ್ಯಯ್ಯೋ. ಎಂ ಪಿ ಶಂಕರ್ ಅವರು ಜನನ ಯಾವಾಗ ಗೊತ್ತವರು? ನೈನ್ಟೀನ್ ತರ್ಟಿ ಫೈವ್, ಸಾವಿರದ ಒಂಬೈನೂರ ಮೂವತ್ತೈದು, ಅರವತ್ತೈದು ಪ್ಲಸ್ ಎಂಟು, ಎಪ್ಪತ್ತ್ಮೂರು ವರ್ಷ ಬದುಕಿರೋ ಹಿರೀ ಜೀವ ಇದು.
ಇಪ್ಪತ್ ಮೂವತ್ತೈದು.
ಎಪ್ಪತ್ತ್ಮೂರು ವರ್ಷ ಬದುಕೋಗಿದ್ದಾರೆ ನೋಡಿ.
ಹೌದು.
ಎಂತೆಂಥ ಪಿಕ್ಚರ್ ಮಾಡೋರೆ, ಗಂಧದ ಗುಡಿ ಅವೆಲ್ಲನೂ.
ಇಲ್ಲ, ಅವರು ಅವ್ರ ಸಾಯಕ್ಕೂ ಮುನ್ನೆ ಒಂದು ಅವ್ರ ಅಜ್ಜಿ ಅದು ಯಾರ್ಯಾರ್ದು ಅವರ ತಾಯಿ ಅದೆಲ್ಲ ಆ ಕಡೆ ಇದೆ.
ಹ್ಞೂ
ಆವಾಗ ಬಂದಿದ್ರು. ಆ ಬಿಸಿ ನೀರು ಕಾಯಿಸ್ಕೊ ಕುಡ್ದಿತ್ತು ಎಂ ಪಿ ಶಂಕರಣ್ಣ ನನ್ನ ಮನೇಲೆ.
ಎಲ್ಲಿ? ನಿಮ್ಮ ಮನೇಲಿ?
ಹ್ಞೂ ಹ್ಞೂ
ಅದೇ ಮನೇಲಿ? ವಾವ್. ಅವ್ರಿಗೆ ಅದೆಲ್ಲ ಇರಲಿಲ್ಲ ಮಶಾಣ ಕ ಇವ್ರು
ಅದೆಲ್ಲ ಏನಿಲ್ಲ, ಸಾವು ಬಂದಿದ್ರಲ್ಲ, ಬಿಸಿ ನೀರು ಕಾಯಿಸ್ಕೋರು.
ಹಾಂ, ಅವರು ಮೃಗಾಲಯ, ಗಂಧದ ಗುಡಿ ಎಲ್ಲ ತುಂಬ ಒಳ್ಳೊಳ್ಳೆ ಸಿನಿಮಾ ಮಾಡಿದವರು, ಗ್ರೇಟ್ ನಟ.
ಈಗ ಒಬ್ಬ ಮಗಳು ಒಬ್ಬ ಮಗ ಇರೋದು.
ಬಹುಶಃ ಐದನೇ ತ ಐದನೇ ತಿಂಗಳಿಗೆ ಬರ್ತಾರೆ, ಮೇ ಈಗ ಬರ್ತಾರೆ ಒಂಬತ್ತನೇ ತಾರೀಕೆ.
ಏ ಇಲ್ಲ, ಬರಲ್ಲ, ಈ ಬರಲ್ಲ ಬರಲ್ಲ.
ಬಹುಶಃ ಇನ್ನೊಂದು ವಾರಕ್ಕೆ ಬರ್ತಾರೆ. ಅವ್ರ ತಾಯಿ ತೀರ್ಕೊಂಡಿನ ಬರ್ತಾರೆ ಬರ್ತಾರೆ ಇನ್ನೊಂದು ವಾರಕ್ಕೆ ಬರ್ತಾರೆ. ಯಾಕಂದರೆ ಮೇ ಒಂಬತ್ತಕ್ಕೆ
ಇಪ್ಪತ್ತ ಏಳು ಗಂಟೆ ಕೇಳಿ, ಇಪ್ಪತ್ತೆರಡರಲ್ಲಿ ಮಾಡಿದ್ದು, ಇಪ್ಪತ್ತ್ಮೂರಕ್ಕೆ ಬಂದು ವರ್ಷದ ಮಾಡಿದ್ರು, ಇಪ್ಪತ್ನಾಲ್ಕಕ್ಕೆ ಬರಲಿಲ್ಲ.
ಹಾಂ ಹಾಂ ಎಂ ಪಿ ಶಂಕರ್ ಅವ್ರ ಸಿನಿಮಾಗಳು ಮರೆಯಲಾದಂಥ ಸಿನಿಮಾಗಳು. ರಾಜಕಾರಣಿಗಳು, ದೊಡ್ಡವರು, ದುಡ್ಡು ಮಾಡಿದವರು
ಹ್ಮ್ ಅವರೆಲ್ಲರೂ ಬಿಡಿ,
ಎಲ್ಲರೂ ಇಲ್ಲೇ ಇಲ್ಲೇ ಅವರೇ. ಸ್ನೇಹಿತರೆ ನೋಡಿ, ಇಲ್ಲಿ ಎಷ್ಟೊಂದು ಜನ ಇದ್ದಾರೆ ಇಲ್ಲಿ,
ದುಡ್ಡಿರೋರು ಇಲ್ಲದೆ ಇದ್ದವರು.
ತುಂಬ ದೊಡ್ಡ ದೊಡ್ಡವರೆಲ್ಲ ಇದ್ದಾರೆ ಇಲ್ಲಿ.
ಹ್ಮ್
ಬೆಟ್ಟದಳ್ಳಿ ಈರಮ್ಮ ಚಂದ್ರ ಹಿರೇಗೌಡರ ಮಗ ಚಂದ್ರಶೇಖರ್ ಕೂಡ ಇದ್ದಾರೆ, ಕೊಡಗ್ನೂರವರು.
ಇಲ್ಲಿ ಅಪ್ಪ ಮಗ ಇರಬೇಕು ನಡೀಲಿ.
ಸರೋಜ ಯಾರೋ ಇವರಿಬ್ರಾ? ಓ, ಇವರು ಬೆಟ್ಟದಳ್ಳಿವ್ರೆ, ವಿಜಯಾನಂದ್.
ಹ್ಞೂ ಹ್ಮ್ ಆ ಒಂದು ಹುಡುಗ ಬರ್ತದೆ, ಇಬ್ರಿಗೂ ಒಂದೊಂದು ಹೂವು ಮಡಗ್ಬಿಟ್ಟು ಹೋಯ್ತದೆ.
ಇದೆಲ್ಲ ಒಂದು ಕುಟುಂಬ ಇರಬೇಕು. ಹಾಂ ಹಾಂ, ಹಂಗಾರೆ ಇವರು ಒಂದೇ ಕುಟುಂಬದವ್ರು ಬಿಡಿ.
ಹಾಂ
ಆ ಎಮ್ಮನ ಒಂದೇ ಕುಟುಂಬನೇ.
ಏ ಇಲ್ಲ, ಅವಮ್ಮ ಬೇರೆ.
ಹೌದ್ರಾ?
ಹ್ಮ್ ಆವಮ್ಮ ಯಾರೋ ಒಡೆದ ಏನೋ ಸಾಯಿಸ್ಬಿಟ್ಟಿದ್ರು ಪಾಪ ಅವಮ್ಮನಿಗೆ.
ಬಟ್ ಗೋರಿಕಲ್ಲೆಲ್ಲ ಒಂದೇ ಥರ ಮಾಡ್ತಾರೆ. ಅಯ್ಯೋ
ಹ್ಮ್ ಮಡಕೆ ತಂದು ತಕ್ಕಿರೋದು, ದುಡ್ಡಿಗೆ ಕೊಲೆ ಮಾಡಿದ್ರು ಅವಮ್ಮನಿಗೆ.
ಅಯ್ಯೋ, ಕೊಲೆ ಮಾಡ್ಬಿಟ್ಟವ್ರೆ.
ಅದೇ ಶಿವಣ್ಣನ ತಂಗಿನ ಯಾರೋ ಅಂತಲ್ಲ.
ಓ ಸ್ನೇಹಿತರೆ ಬನ್ನಿ ಇಲ್ಲಿ, ಇಲ್ಲಿ ನೋಡಿ, ಇಲ್ಲಿ ಇದೊಂದು ದೊಡ್ಡದಿದೆ, ದೊಡ್ಡ ಇವ್ರು ಯಾರೋ ತುಂಬ ಚ ತುಂಬ ಒಳ್ಳೆ ರಿಚ್ ಪಾರ್ಟಿ ಇರಬೇಕು. ಎಸ್ ಮಧುಮಾಲ ಅವರು, ಮಧುಮಾಲ ಅವ್ರು ತೀರ್ಕೊಂಡಿದ್ದಾರೆ. ಏಯ್ಟಿ ಫೋರಲ್ಲಿ ಹುಟ್ಟಿ ಟೂ ತೌಸಂಡ್ ಫೋರ್ಗೆ ಸತ್ತೋಗ್ಬಿಟ್ಟವ್ರೆ. ಅಮ್ಮ ಚಿಕ್ಕ ವಯಸ್ಸಿಗೆ ಸತ್ತೋಗ್ಬಿಟ್ಟವ್ರೆ ವಿಷ ಕುಡಿದು.
ಸರಿಯಾ ನಡಿ.
ಹೌದ್ರಾ?
ಒಬ್ಳು ವಿಷ ಇಲ್ಲಿ ಮೂರು ಜನ ಲಾಯರ್ ಅವರಪ್ಪ,
ಹಾಂ
ಅಪ್ಪಂದಿಲ್ಲಿ ಎಲ್ಲ ಆದ್ಮೇಲೆ ಈ ಮಗಳು ಹಂಗಾದ್ಲು, ಒಬ್ಬ ಮಗಳು ವಿಷ ತಕೊಂಡ್ಲು, ಒಬ್ಬ ಮಗಳು ನ್ಯಾಣ ಕಂಡ್ಲು.
ಹಾಂ ಹಾಂ
ಅದು ಅನ್ಯಾಯವಾಗಿ ತಕೊಂಡದ್ದು ಈಗ ತಕ ತಿಂತೀವಿ, ಉದ್ಧಾರ ಆಗಲ್ಲ.
ಹಾಂ,
ಎರಡು ಮಕ್ಕಳು ಏನಾದ್ರು
ಇಬ್ಬರು ಚಿಕ್ಕ ವಯಸ್ಸಿಗೆ ಹೋಗ್ಬಿಟ್ಟವ್ರೆ.
ಇನ್ನು ಮದ್ವೆ ಇರಲಿಲ್ಲ.
ಅಯ್ಯಯ್ಯೋ.
ಇಲ್ಲೊಂದು ಇದು ಗೋರಿ, ಅದು ಕಟ್ಟೋ ರೂಲ್ಸ್ ಇತ್ತು, ಇದು ಕಟ್ಟಕ್ಕಿರ್ಲಿಲ್ಲ.
ಹ್ಞೂ
ಅಪ್ಪ ಅಲ್ಲಿ, ಇನ್ನೊಬ್ಬ ಮಗಳು ಇಲ್ಲಿ.
ಸರಿಯಾ?
ಛೇ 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 ಛೇ, ಇಪ್ಪತ್ತನೇ ವಯಸ್ಸಿಗೆ ತಿರ್ಕೊಂಬಿಟ್ಟವ್ರೆ. Eighty four, ninety four, two thousand four, twenty years.
ವಿಷ ಕುಡ್ದದ್ದು.
ಈ ಚಿಕ್ಕ ಚಿಕ್ಕ ಹುಡುಗಿರೆಲ್ಲ ಯಾಕೆ ಸೂಸೈಡ್ ಮಾಡ್ಕೊತಾರೆ?
ಹಾ ಹಾ ಅದೇ ಮಾಡಬಾರ್ದು ಇದ್ದದ್ ಮಾಡಿದ್ರೆ ಆಗ್ಬಾರ್ದೇ ಇದ್ದೇ ಆಗೋದು
ಅಯ್ಯೋ, ಹಂಗಾರೆ ಧರ್ಮ ಕರ್ಮ ಅನ್ನೋದು ಇನ್ನೂ ಇದೆ.
ಅಲ್ಲ. ಅದಿಲ್ದೆ ಯಾರು ಜೀವನ ಮಾಡಕ್ಕಾಗಲ್ಲ.
ಹಾಂ, ಆಗಲ್ಲ.
ಈ ಕಡೆ ಹುಟ್ಟ ಸೂರ್ಯ ಈ ಕಡೆ ಹುಟ್ಟಲ್ಲ.
ಹಾಂ
ಅವನು ನಾವು ಬದಲಾಗಿದ್ದೀವಿ ಅಷ್ಟೇ.
ಹಾಂ,
ಅವನು ಸೂರ್ಯ ಈ ಕಡೆನೇ ಹುಟ್ಟೋದು, ಈ ಕಡೆನೇ ಮುಳುಗೋದು
ಗಾಳಿನೂ ಹಂಗೆ ಬೀಸ್ತಾನೆ ಇದೆ, ನದಿಗಳು ಹಂಗೆ ಹರಿತಾನೆ, ಮನುಷ್ಯ ಒಬ್ಬ ಚೇಂಜ್ ಆಗ್ಬಿಟ್ಟವನೆ.
ಅಲ್ವಾ? ಏನಾರು ಆ ಕಡೆ ಈ ಕಡೆ ಹೋದವ ಬೇಡ, ಈ ಕಡೆ ಸೂರ್ಯ ಈ ಕಡೆ ಹುಟ್ಟಿನ, ಅದನ್ನ ಫಸ್ಟ್ ನಾವ್ ಅರ್ಥ ಮಾಡ್ಕೋಬೇಕು.
ಇಲ್ಲ. ಹ್ಞೂ ಹ್ಞೂ, Correct correct.
ಕಾಲ ಬದಲಾಯ್ತು ಕಾಲ ಬದಲಾಯ್ತು ಅಂತಾರೆ. ಕಾಲ ಹಂಗೆ ಇದೆ, ನೆಲನೂ ಹಂಗೆ ಇದೆ, ಆಕಾಶನೂ ಹಂಗೆ ಇದೆ, ನಾವೇ ಉಲ್ಟ ಹೊಡಿತಾ ಇರೋದು.
ಹ್ಞೂ, ಉಲ್ಟಾ ಹೊಡಿತಾ ಇದೀವಿ.
ಹ್ಮ್
ಆಮೇಲೆ ನೋಡಿ ಇಲ್ಲಿ ಸ್ನೇಹಿತರೆ, ಬನ್ನಿ ಇಲ್ಲಿ. ಇಲ್ಲೊಬ್ರು ಬಾಟ್ನಿ ಪ್ರೊಫೆಸರ್ ಸತ್ತೋಗ್ಬಿಟ್ಟವ್ರು, ಬನ್ನಿ ಇಲ್ಲಿ. ನೋಡಿ, ಶ್ರೀ ಎಂ ಮಹಾದೇವಪ್ಪನವರು, ನಿವೃತ್ತ ಪ್ರೊಫೆಸರ್ ಸಸ್ಯಶಾಸ್ತ್ರ, retired professor in botany, Vivekananda Nagar, Mysuru. ಸಾಹೇಬ್ರು ಪಾಪ ನೋಡಿ, ನೈನ್ಟೀನ್ ಫಾರ್ಟಿ ಟು.
ಸಸ್ಯಶಾಸ್ತ್ರ. ಸಸ್ಯ ಅಂದ್ರೆ ಏನು?
ಸಸ್ಯಶಾಸ್ತ್ರ ಬಾಟ್ನಿ ಅಂದ್ರೆ ಈ ಈ ಗಿಡ ಏನೋ, ಈ ಗಿಡದ ಗುಣ ಏನೋ ಅದು ಕಂಡುಹಿಡಿಯೋರು, ಅದು ತಿಳ್ಕೊಂಡಿದ್ದವ್ರು.
ಹಾ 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 ನೋಡಿ, ಅವರು ಊತಾಕಿ ಕಲ್ಲ ಇಟ್ಟು ಹೋದವರು.
ಹಾಂ,
ಅದ್ನ ಇವತ್ತು ಗಂಟು ಅವ್ರನ್ನ ಪತ್ತೆ ಇಲ್ಲ.
ಗೊತ್ತೇ ಇಲ್ಲ. ಎರಡ್ ಸಾವಿರದ ಹದಿನೇಳು
ಕಲ್ಲು ಹೊತ್ಕೊಂಡು ನೀವು ಕೂತ್ಕೋ.
ಅಷ್ಟೇ. ಸೊ ಆ ಥರ ಸ್ಮಶಾನದ ಕಥೆಗಳಿವೆಲ್ಲ. ಲೋ, ಭಯ ಆಗಲ್ಲ ನಿನಗೆ ಹಿಂಗೆ ನಿಂತಿದ್ಯಾ? ಹಾಂ ನೋಡಿ, ಯಾರೋ ಇದ್ದಾರೆ ಸ್ವಾಮಿಗಳಲ್ಲಿ. ಅಯ್ಯೋ ಮೇಡಮು
ಇವ್ರು ನೋಡಿ, ಇವರೆಲ್ಲ ಬರ್ತಾರೆ.
ಯಾರು?
ಇದೊಂದು ಕುಟುಂಬ ಫುಲ್ಲು ವರ್ಷ ವರ್ಷ ಬರ್ತಾರೆ
ಓ, ಗಾಯತ್ರಿಪುರಂ ನಾಗಣ್ಣವ್ರ ಕುಟುಂಬ. ಗಾಯತ್ರಿಪುರಂ ನಾಗಣ್ಣವರು, ಚಿನ್ನಮ್ಮನವರು, ಚಿನ್ನಸ್ವಾಮಿ.
ನೋಡಿ. ಅಜ್ಜಿ, ಹ್ಞೂ, ಅವ್ರ ಮಗ ಬಂತು, ಇವರು, ಇದು ಎಲ್ಲರೂ ಬರ್ತಾರೆ.
ವೆರಿ ನೈಸ್.
ಹ್ಞೂ
ಅಮ್ಮ, ಈಗ ಸತ್ ಮೇಲೆ ಒಳ್ಳೆ ಗೋರಿ ಕಟ್ಸೋದು ಒಳ್ಳೇದ, ಬದುಕಿದಾಗ ಚೆನ್ನಾಗಿ ನೋಡ್ಕೊಳ್ಳೋದು ಒಳ್ಳೇದ?
ಈಗ ಹೊಟ್ಟೆ ಹಸ್ದಾಗ ಊಟ ಮಾಡೋದು ಒಳ್ಳೇದು, ಹೊಟ್ಟೆ ತುಂಬ್ದಾಗ ಊಟ ಮಾಡೋದು ಒಳ್ಳೇದ?
ಅಯ್ಯೋ, ಹೊಸ್ದಾಗ ಹೊಸ್ದಾಗ ಹೊಸ್ದಾಗ.
ಅಷ್ಟೇ.
ಹಾಂ
ಇದ್ದಾಗ ಊಟಕ್ಕಿಕ್ಕಿ ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳಿ, ಕ್ಲೀನಾಗಿ ಇಟ್ಕೊಳ್ಳಿ.
ಹ್ಞೂ
ಸತ್ತ ಮೇಲೆ ಏನೂ ಬೇಡ, ಮಣ್ಣಿಗಾಕಿ ಪೂಜೆ ಮಾಡಿ ಮುಗ್ದೋಯ್ತು.
ಹ್ಞೂ.
ಇನ್ನು ತಿರ್ಗಾ ಅವ್ರ ಕೈ ಮುಗಿಯಕ್ಕೆ ಹೋಗ್ಬೇಡಿ. ಅದೇ ಒಳ್ಳೇದ ಹೊರ್ತು ಆ ಇದ್ದಾಗ ಕಕ್ಕಸ್ ಗುಡ್ಡೆಲ್ಲಿ ಬೀಸ ಹಾಕ್ಬಿಟ್ಟು ಅಲ್ಲಿ ತಗೊಬಂದ್ಬಿಟ್ಟು ಮೇಲ್ ಕಲ್ಲಾಗುತ್ತೆ, ಎದ್ದು ಮನೆಗೆ ಬರ್ತಾರೆ ಅಂತ ಕಲ್ಲಾಗ್ತದು.
ಓ, ಎದ್ದು ಬರಬಾರ್ದು ಅಂತ ಕಲ್ಲಾಕಿ ಮುಚ್ಬಿಡೋದು.
ಆ
ಅವ್ರು ಮಣ್ಣು ತೊಳ್ಕೊಂಡ್ರು ಕಲ್ಲು ತಳ್ಳಕ್ ಹಾಕ್ಬಾರ್ದು.
ತಳ್ಳಬಾರ್ದು ಅಷ್ಟೇ, ಇನ್ನೇನು ಇಲ್ಲ.
ಓ, what A concept. ಅಯ್ಯೋ ಅಯ್ಯೋ.
ಆಮೇಲೆ ಇದ್ದಾಗ ಉಣ್ಣಕ್ಕಿಕ್ಕಿರಲ್ಲ, ಅದು ತಂದ್ಬಿಟ್ಟು ಅಷ್ಟು ಮಡಗಿರ್ತಾರೆ, ತಿಂತಾರೆ ಎದ್ದು, ಎಲ್ಲ ಗಲೀಜಾಗಿರುತ್ತೆ.
ಹಾಂ ಹಾಂ, ಗಲೀಜು ಕಾಗೆ ಗೀಗೆ ತಿನ್ಕೊಂಡು ಹೋಯ್ತವೆಲ್ಲ.
ಕಾಗೆ ತಿನ್ನೋಷ್ಟು ಇಡೋಣ, ಬೇಡ ಅನ್ನಲ್ಲ.
ಹಾಂ
ಪೂಜೆ ಮಾಡಿದ್ಮೇಲೆ ಅಲ್ಲಿ ಇಡಬೇಕು.
ಹ್ಞೂ
ಒಂದು ಪಕ್ಷಿ ಪ್ರಾಣಿ, ಅದು ನಾಯೇ ತಿನ್ಲಿ, ಏ ಚಿಚಿ ಚಿಚಿ ನಾಯಿ ಬಂದ್ಬಿಡ್ತು ಕಾಗೆ ಬರ್ಲಿಲ್ಲ ಅಂತಾರೆ.
ಹ್ಞೂ ಹಾಂ, ಹೌದಾ?
ದುರ್ಬುದ್ಧಿ.
ಕಾಗೆ
ನಾಯಿ ತಿನ್ನೋದು ಹೊಟ್ಟೆಗೆ, ಕಾಗೆ ತಿನ್ನೋದು ಹೊಟ್ಟೆಗೆ.
ಹ್ಞೂ
ನಮ್ಮ ಇದ್ರಲ್ಲಿ ಕಾಗೆ ನಾಯಿ ಏನಿಲ್ಲ.
ಹ್ಞೂ
ಊಟ ಮಾಡ್ಬೇಕು ಮಾಡು, ಸರಿಯಾ?
ಕಾಗೆನೇ ಬರಬೇಕು ಅಂತಿಲ್ಲ.
ಇದು ಕೊಟ್ಟೆ ಐತೆ ಅಲ್ವಾ?
ಹೌದು,
ಕಾಗೆ ಏನ್ ತಿಕ್ ತಿಂತದೆ ಅದನ್ನ ತಿಳ್ಕೊಂಡ್ರೆ ಮುಗ್ದೋಯ್ತಲ್ವ?
ಅದು ಹೊಟ್ಟೆಗೆ. ಸೊ ನಾಯಿ ಬಂದ್ರೆ ಓಡಿಸ್ತಾರೆ, ಕಾಗೆ ಕರಿತಾ ಇರ್ತಾರೆ ಬಾ ಬಾ ಅಂತ. ಅಯ್ಯೋ ದೇವ್ರೇ, ಇನ್ನ ಏನೇ ನೋಡ್ಬೇಕಪ್ಪ.
ಅಯ್ಯೋ
ಹಿಂಗೆ ಅದೆಲ್ಲ ಸುಮ್ಮನೆ ಇದೆ.
ಅಮ್ಮ, ಯಾರೋ ದೇವಸ್ಥಾನ ಕಟ್ಬಿಡೋರು ನಮ್ಮಲ್ಲಿ.
ಇವಳ ಒಂದು ಅದು ಒಂದು ಹುಡುಗಿನೇ, ಮದುವೆಗಿರ್ಲಿಲ್ಲ.
ಹಾಂ, ಈ ಚಿಕ್ಕ ಹುಡುಗಿರೆಲ್ಲ ಯಾಕೆ ಸತ್ತೋಗ್ಬಿಡ್ತಾರಪ್ಪ ದೇವ್ರೇ.
ಅವಳು ಔಷಧಿ ಕುಡ್ಕ ಸತ್ಲು, ಪ್ರೀತಿ ಮಾಡ್ದವನ್ ಸಿಗ್ಲಿಲ್ಲ ಅಂತ.
ಲವ್ ಫೇಲ್ಯೂರ್, ಈ ಪ್ರೀತಿ ಅನ್ನೋದು ಬಹಳ ವಿಷಕಾರಿ ಅಮ್ಮ, Very toxic.
ಸರಿಯಾ? ಕರ್ಮ. ಅವರಪ್ಪ ನ್ಯಾಣ ಕಸತ್ತ ಪಕ್ಕದಲ್ಲಿರೋನು, ಇವಳು ವಿಷ ಕುಡಿದ್ಲು.
ಹಾಂ, ಅಯ್ಯೋ ಅಯ್ಯೋ, ಈಗ ಎಲ್ಲಿ ತೆಗಿತಾರೆ ಗುಂಡಿ?
ಅಲ್ಲೇ ಎಲ್ಲಿ ತೆಗಿಲೇ ಇಲ್ವಲ್ಲ ಇನ್ನ.
ಹಾಂ
ಏನು
ನೋಡಿ, ದೊಡ್ಡ ಬಾಲ್ ನವಿಲು ಹೋಗ್ತಾ ಇದೆ.
ಆಯ್ತಾ?
ಅಲ್ಲೇ ಇದೆ ನೋಡಿ, ಅಲ್ಲಿ ಇದೆ ಇಲ್ಲ.
ಏ ಇದು ಇದೇನ? ಏ ಈ ಬಾಲ ಚೆನ್ನಾಗಿಲ್ಲ ಕಣ ಇದು, ಇದೆಲ್ಲ ಇದೆಲ್ಲ ಉದುರೋಗಿದೆ. ಇನ್ನೊಂದು ದೊಡ್ಡ ಬಾಲದ್ದು ಏನಾರ
ಏನು ಹುಳ ಅದು?
ಸಖತ್ತಿರುತ್ತೆ. ಈ ಕಪ್ಪರ್ ಚಟ್ಟಿ ಅಂತಾರಲ್ಲ, ಕಣ್ಣಿಲ್ಲ ಇದಕ್ಕೆ, ಬರೀ ಕಾಲಿದೆ.
ಹಾಂ, ಕಣ್ಣಿಲ್ಲ. ಹಾಂ,
ಇದು ಗೂಡು ಮಾಡ್ಕೊಂಡು ಒಳಗಿರುತ್ತೆ.
ಹ್ಞೂ
ಒಂದೊಂದ್ಸರಿ ಆರೆ ಹೊಡೆದು ಬಿಡ್ತೀವಿ, ಗೊತ್ತೇ ಆಗಲ್ಲ, ಹೊಟ್ಟೆ ಉರಿಯುತ್ತೆ, ಏನು ಮಾಡೋಕ್ಕಾಗಲ್ಲ. ನಾನು ಹಿಂಗೆ ಸಿಕ್ಕಾಗ ಹಂಗೆ ತೆಗ್ದಿಟ್ಟಿರ್ತೀನಿ.
ಹ್ಞೂ ಕಪ್ಪೆ ಮಣ್ಣು ನೋಡಿರುತ್ತಾ?
ಹ್ಞೂ ಇದು ಒಂದೊಂದ್ಸರಿ ಗೂಡು ಇರುತ್ತಲ್ಲ, ಸೇರ್ಕತ್ತದೆ.
ಹ್ಞೂ
ಅದು ಈಚೆ ಆಗ್ಲು ಬಂದಾಗ ಈ ಕಾಗೆ ಬಿಜ್ಜು ಎಲ್ಲ ಒತ್ಕೊಟ್ಟೋಯ್ತವೆ.
ಹ್ಞೂ ಓಹ್, ಇನ್ನೂ ಅರ್ಧ ಅಡಿ ತೆಗಿಬೇಕು ನೀವು.
ಹ್ಞೂ ಇಷ್ಟೇ.
ಹ್ಞೂ
ಈಗ ನಾನು ನಿಂತ್ಕೊಂಡು ತುಂಬಕ್ಕಾಗಲ್ಲ, ಇದು ಫುಲ್ ಮಾಡ್ಕೊಂಡಾಗ ನಾನು ನಿಂತ್ಕೊ ತುಂಬೋದು.
ಹ್ಞೂ ಹಾಂ, ನಿಂತ್ಕೊಂಡು ತುಂಬೋದು.
ಸರಿಯಾ?
ಓಕೆ.
ನೋಡಿ ಇಷ್ಟು, ಇಲ್ಲಿ ಇಷ್ಟು.
ಹ್ಞೂ ಅಷ್ಟು ಇನ್ನೂ ಆಗಬೇಕು.
ಇಲ್ಲ, ನಾ ಹಿಂದಕ್ಕೆ ತಗೋತೀನಿ, ಮುಂದಕ್ಕೇನೋ ಗುಂಡಿ ಅದೇನಾಗಿದೆ, ಇಷ್ಟಕ್ಕೆ ತಗೋತೀನಿ.
ಹಾಂ ಹಾಂ, ಅಷ್ಟು ತಗೋ.
ಇಲ್ಲಿ ಲಾಸ್ಟಿಗೆ ಮಾಡ್ಕೊಂಡಿದ್ದೀನಿ.
ಹಾಂ,
ಹಿಂದಕ್ಕಾರು ತಗೋಬೋದು, ಇತ್ತಗಾರು ತಗೋಬೋದು.
ತಗೋಬೋದು.
ಹ್ಞೂ ನಾ ಇದು ನನ್ನ ಆಯಸ್ಸು.
ಈ ಕಡ್ಡಿನೇ ನಿಮ್ಮ ಮೂಲ. ಹಾಂ
ಸರಿಯಾ?
ಹಾಂ,
ಈ ಕಡ್ಡಿ ಇಲ್ಲ ಅಂದರೆ ಕೆಲಸ ಮಾಡೋಕ್ಕಾಗಲ್ಲ. ನಾವು ಹೆಂಗೆ ತೆಗೆದ್ವು ಏನು ಅನ್ನಂಗಾಗ್ಬಿಡುತ್ತೆ.
ಕಳೆದೋಗ್ಬಿಟ್ರೆ ಏನು ಮಾಡ್ತೀರಾ ಕಡ್ಡಿ?
ಮುರಿದ ತಿರ್ಗಾ ಅದೇ ರೀತಿ ಕಡ್ಡಿ ಮಾಡಿ.
ಇನ್ನೊಂದು ಕಡ್ಡಿ ಮಾಡ್ಕೋತೀರಾ?
ಹ್ಞೂ ಸರಿ.
ಓಕೆ. ಮಚ್ಚೆ ಯಾಕೆ ಮಾಡಿಕೊಂಡಿದ್ದೀರಾ ಇಲ್ಲಿ?
ಬೇರ್ ಸಿಕ್ಕಿದ್ರೆ ಅಯ್ಯೋ ಆ ಮಟ್ನ ಇನ್ನೊಬ್ಬ ಅವನೇ ಕಡ್ಡಿ ತರಿಬೇಕು, ರಪ್ ಅಂತ ಬಿಸಾಕ್ತಾನೆ.
ಓ, ಬೇರೆ ಕಡೆ. ಹಾಂ ಹಾಂ ಹಾಂ
ಅದಕ್ಕೆ ಅದೇನೋ ಮಾಡ್ಸಿಲ್ಲ, ಅದು ಹಂಗೆ ಇರಲಿ, ಅವನು ಹಂಗೆ ತರೀಲಿ ಅಂತ. ಓ ಏನು ಇರಕ್ ಬಿಡಲ್ಲ, ಯಾಕೆ ಕೊಡಿಸ್ತಾರೆ?
ಹಾಂ,
ಅದಕ್ಕೆ ಹಂಗೆ ಇರಲಿ, ನಮಗೆ ಬೇಕು ಬೇರೆ ತತ್ತೀನಿ ತರಿತೀನಿ, ಇದು ನೆಪ ಮಾತ್ರ ಕಲ್ಲಿರ್ತದೆ.
ಓಕೆ. ಹ್ಞೂ ಹ್ಞೂ ಓಕೆ, ವೆರಿ ಗುಡ್ ವೆರಿ ಗುಡ್.
ಸರಿಯಾ? ಇಷ್ಟು ನನ್ನ ಕೆಲಸ.
ನಿಮ್ಮ ಭುಜಕ್ಕೆ ಬಂದರೆ ಮುಗೀತು ಕೆಲಸ ಅಂತ.
ಹಾಂ, ನನ್ನ ಭುಜಕ್ಕೆ ಬಂದರೆ ಮುಗೀತು.
ಏನಂತ ಎರಡು ಗಂಟೆ ಆಗುತ್ತಾ?
ಓ ಆಯ್ತು, ಓ ಆಯ್ತು.
ಎರಡು ಗಂಟೆ ಆಗುತ್ತಲ್ಲ? ನೀವು ನೋಡ್ತಾ ಇದ್ದೀರಲ್ಲ ಈ ಕಡ್ಡಿ, ಈ ಕಡ್ಡಿ ಯಾವ್ದು ಗೊತ್ತಾ? ಇದು ಇದೆಷ್ಟು ಒಂದು ಎರಡು ಅಡಿ ಇದೆ, ಮೂರು ಅಡಿ ಕಡ್ಡಿ ಇದು.
ಮೂರಡಿ
ಕೊನೆಗೆ ಮನುಷ್ಯನಿಗೆ ಬೇಕಾಗಿರೋದೇ ಮೂರು ಅಡಿ ಕಡ್ಡಿ. ಅಂದರೆ ಈ ಕಡೆ ಮೂರಡಿ, ಈ ಕಡೆ ಮೂರಡಿ, ಒಳಕ್ಕೊಂದು ಮೂರಡಿ, ಟೋಟ್ ಮೂರು ಮೂರುವರೆ ಬರುತ್ತೆ, ನಾಲ್ಕು ಅಡಿ.
ಹಿಂಗೆ ಮೂರಡಿ. ಓ ಒಳಗೆ ಮೂರಡಿ ಬರಲ್ಲ, ಜಾಸ್ತಿ ಬರುತ್ತೆ, ನಾಲ್ಕು ಅಡಿ ಮೇಲೆ ಬರುತ್ತೆ. ಹ್ಞೂ.
ಟೋಟಲ್ ಮನುಷ್ಯನ ಲೈಫ್ ಇರೋದೇ ಮೂರು ಅಡಿಲಿ. ಅವನು ಅದಕ್ಕೋಸ್ಕರ ಎಷ್ಟು ಹೊಡೆದಾಡ್ತಿರ್ತಾನೆ ಮನುಷ್ಯ. ಹಾಗಾಗಿ ಇಡೀ ಲೈಫ್ನ ಒಂದು ತತ್ವವನ್ನು ಈ ಮೂರಡಿ ಕಡ್ಡೀಲಿ ತೋರಿಸಿದ ನಮ್ಮ ನೀಲಮ್ನವ್ರಿಗೆ ಧನ್ಯವಾದ.
ನೋಡಿ, ಅವ್ರಿಗೆ ಎಪ್ಪತ್ತು ವರ್ಷ. ಬಸವೇಶ್ವರರು ಮತ್ತು ಆಗಿನ ಶರಣರು ಹೇಳಿದಂಥ ಕಾಯಕ ತತ್ವ ಇದೆಯಲ್ಲ, ಅಂದರೆ ದುಡಿ, ತಿನ್ನು, ಹಂಚ್ಕೊಂಡು ಬದುಕು, ಸಂತೋಷವಾಗಿ ಬದುಕು, ಯಾವುದೇ ಕಾಯಕ ಮಾಡಲಿ ಕಾಯಕದ ಬಗ್ಗೆ ಗೌರವ ಇರಬೇಕು ಅಂತ ಏನು ನಮ್ಮ ಶರಣರು ಹೇಳಿದ್ರಲ್ಲ ಹನ್ನೆರಡನೇ ಶತಮಾನದಲ್ಲಿ, ಅದನ್ನು ಚಾಚು ತಪ್ಪದೆ ಯಥಾವತ್ ಮಾಡ್ತಿರೋರು ನೀಲಮ್ನವರು. ಎಪ್ಪತ್ತು ವರ್ಷ ಆದ್ರೂ ನೋಡಿ ಅವ್ರು ಏನು ಒಳ್ಳೆ ಸ್ಮೈಲ್ ಕೊಡ್ತಾರೆ ಅವರು. ಅವರು ಅದೇ ಲವಲವಿಕೆ ಉತ್ಸಾಹದಲ್ಲಿ ಕೆಲಸ ಮಾಡ್ತಾರೆ. ಎಪ್ಪತ್ತು ವರ್ಷ ಆಯಿತು ಮಕ್ಕಳು ನೀವು ಮಾಡ್ಕೊಳ್ಳಿ ಅಂತ ಹೋಗಿಲ್ಲ ಅವರು. ಅವ್ರ ಮಕ್ಕಳ ಸಮೇತ ಜೊತೆಗೆ ಅವ್ರು ಇಲ್ಲಿ ಬಂದು ನಿಂತ್ಕೊಂಡು ಕೆಲಸ ಮಾಡ್ತಾರೆ, ದುಡಿದು ತಿಂತಿದ್ದಾರೆ. ಅದು ಬಹಳ ಮುಖ್ಯವಾದ್ದು. ಮತ್ತು ಅವ್ರಿಗೆ ಅವ್ರ ವೃತ್ತಿ ಬಗ್ಗೆ ಗೌರವ ಇದೆ. ನಾನು ಮಾಡ್ತಿರೋ ವೃತ್ತಿ, ನಾನು ಸಂತೋಷವಾಗಿದ್ದೀನಿ ಬಂದ ಮೇಲೆ ಅಂತ ಭಾಳ ಖುಷಿಯಾಗಿದ್ದಾರೆ. ಸುಮಾರು ಐದಾರು ಸಾವಿರ ಗುಂಡಿ ಹೊಡೆದಿರ್ಬೇಕು, ಲೆಕ್ಕ ಇಟ್ಟಿಲ್ಲ ಅವರು. ಒಂದು ಅವರ ಯಜಮಾನ್ರಲ್ಲಿ ಬಂದ ಟೈಮಿಂದ ಲೆಕ್ಕ ಹಾಕೊಂಡ್ರೆ ಒಂದು ಮೂವತ್ತೈದು ವರ್ಷದ ಸ್ಮಶಾನವಾಸ ಅವ್ರದ್ದು.
ಹಾಂ,
ಮೂವತ್ತೈದು ವರ್ಷ ಸ್ಮಶಾನವಾಸ ಅವ್ರದ್ದು. ಇವರೇ ಗುಂಡಿ ತೆಗಿಯಕ್ಕೆ ಶುರು ಮಾಡಿ ಕರೆಕ್ಟಾಗಿ ಇಪ್ಪತ್ತು ವರ್ಷ ಈಗ ಇಲ್ಲಿಗೆ. ಆದರೆ ಇನ್ನೂ ಮುಂದೆ ನಿರಂತರವಾಗಿ ಮುಂದುವರಿತದೆ. ದೇವರು ಇವ್ರಿಗೆ ಆಯಸ್ಸು, ಆರೋಗ್ಯ, ಚೈತನ್ಯ ಹೀಗೆ ಕಾಪಾಡಲಿ ಅಂತ ನಿಮ್ಮ ಎಲ್ಲರ ಪರವಾಗಿ ಕೇಳ್ಕೊತಾ. ಅಮ್ಮ ಹೇಳಿ, ದಯವಿಟ್ಟು ಹೇಳಿ.
ಈಗ ನಾನೊಂದು ಮಾತು ಹೇಳ್ತೀನಿ, ಹೇಳ್ಬೋದಾ? ಈಗ ನನ್ನ ಮಗ ಜೆ ಎಸ್ ಎಸ್ ಸೇರಿಸಿ ಇನ್ನು ಇಪ್ಪತ್ತೈದು ವರ್ಷ ಆದರೂ ಇಪ್ಪತ್ತೈದು ಸಾವಿರ ಸಂಬಳ ಬಂದಿಲ್ಲ.
ಹ್ಞೂ ಹ್ಞೂ
ಅವನು ಸಂಬಳ ಜಾಸ್ತಿ ಇದ್ದರೆ ನಾನು ಗುಂಡಿ ಹೊಡೆಯೋದು ನಿಲ್ಲಿಸ್ತೀನಿ, ನನಗೂ ಶಕ್ತಿ ಕಡಿಮೆ ಆಯ್ತದೆ. ಅವನು ಜಾಸ್ತಿ ಸಂಬಳ ಬಂದರೆ ನಾನು ಗುಂಡಿ ಹೊಡೆಯೋದು ನಿಲ್ಲಿಸ್ತೀನಿ, ನಾನು ತಿನ್ಕೊಂಡು ಸಾಯೋ ತನಕ ನೆಮ್ಮದಿಗೆ.
ಹ್ಞೂ ಸೂಪರ್. ನಿಮ್ಗೆ ಏನಾರು ಆರ್ಥಿಕ ಸಹಾಯ ಬೇಕಾ? ಯಾರಾದರೂ ನಮ್ಮ ಚಾನಲ್ ನೋಡಿದವರು ನಿಮ್ಗೆ ಏನು ಸಹಾಯ ಮಾಡ್ತಾರೆ, ಏನು ಏನು
ಓ ನನ್ನ ಓ ಕೊಟ್ಟರು ಬೇಡ ಅನ್ನಲ್ಲ, ನನ್ನ ಮೊಮ್ಮಕ್ಕಳು ವಿದ್ಯಾಭ್ಯಾಸಕ್ಕಾಗುತ್ತೆ.
ಬಳಸ್ತೀರಿ?
ಓ ನೋಡಿ, ಕೊಡೋದನ್ನ ಯಾವತ್ತು ಬೇಡ ಅನ್ಬಾರ್ದು ನಾವು.
ಓಕೆ. ಹ್ಞೂ
ಅವರು ವಿಷ ಕೊಡಲಿ ಅಮೃತ ಕೊಡಲಿ ಬೇಡ ಅನ್ಬಾರ್ದು.
ಹ್ಞೂ
ವಿಷ ಕೊಟ್ಟರು ಕುಡಿಬೇಕು, ಅಮೃತ ಕೊಟ್ಟರು ಕುಡಿಬೇಕು.
ಹ್ಞೂ
ನಾನು ಕೋಟಿ ಇದ್ರು ನಾನು ಕೊಟ್ಟರೆ ನಾನು ಇಸ್ಕೊತೀನಿ, ಸರಿನಾ?
ಹ್ಞೂ ಹ್ಞೂ ಹಾಗೆ
ನನ್ನ ಹತ್ರ ಕೋಟಿ ಇದ್ರೂ ಅವರು ಒಂದು ಬಿಡುಗಾಸು ಕೊಡಲಿ, ನಾನು ಕೈ ಹೊಡ್ತೀನಿ,
ಹಾಗಾಗಿ ಬಟ್ ಈ ಎನರ್ಜಿ ಹೀಗೆ ಇರಲಿ, ಇನ್ನೊಂದ್ರಲ್ಲಿ ಆರೋಗ್ಯವೇ ಭಾಗ್ಯ ಅಂತ ಅದು ಜಾಸ್ತಿ ಹೇಳಿ ಇನ್ನು.
ಇರಲಿ. ಹಾಂ, ಅದೇ ನಾ ಹೇಳಿದ್ನಲ್ಲ, ನನ್ನ ಮಗನಿಗೆ ಸಂಬಳ ಜಾಸ್ತಿ ಮಾಡಿದ್ರೆ ನಾನು ಕೆಲಸ ಕಡಿಮೆ ಮಾಡ್ತೀನಿ.
ಹಾಗಾಗಿ ಇವ್ರನ್ನ ನೀವು ರಿಟೈರ್ ಮಾಡಬೇಕು ಅಂದರೆ ದಯವಿಟ್ಟು ಅವ್ರ ಮಗ ಅವ್ರಿಗೆ ಸಂಬಳ ಜಾಸ್ತಿ ಆಗಲಿ ಅಂತ ನಾನು ಕೋರ್ಕೋತಾ, ಸೊ ಧನ್ಯವಾದ. ದುಡಿಯುವ ಎಲ್ಲ ಶ್ರಮಜೀವಿಗಳಿಗೂ ಧನ್ಯವಾದ. ಈ ಮೂಲಕ ಕೃತಜ್ಞತೆ. ಯಾವುದೇ ಕೆಲಸ ಮಾಡಲಿ, ಕೆಲಸದ ಬಗ್ಗೆ ವೃತ್ತಿ ಗೌರವ, ಸ್ವಾಭಿಮಾನ ಇದ್ದರೆ ಅದು ಕೀಳು ಇದು ಮೇಲು ಅಂತ ಅನ್ನೋದನ್ನು ಬಿಟ್ಟು ನಾವು ಕೆಲಸ ಮಾಡಿದ್ರೆ ಒಂದು ಉತ್ತುಂಗಕ್ಕೆ ತಲುಪೋದು ಅನ್ನೋಕ್ಕೆ ನೀಲಮ್ಮನವ್ರು ಕೂಡ ಸಾಕ್ಷಿ. ಮಾ, ನಿಮ್ಮ ಆಶೀರ್ವಾದ ಇರಲಿ.
ಉತ್ತಮ ಮಧ್ಯಮ ಅಧಮರೆಲ್ಲರೂ ಸತ್ತ ಮೇಲೆ ಸಮರಾಗ್ತಾರೋ.
ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಪುಸ್ತಕಗಳನ್ನು ಓದಿ, ಓದು ಮನಸ್ಸನ್ನು ಅರಳಿಸುತ್ತೆ, ಬುದ್ಧಿಯನ್ನು ಚುರುಕು ಮಾಡುತ್ತೆ, ಕಾಣದ ಹೊಸಲೋಕವನ್ನು ಪರಿಚಯಿಸುತ್ತೆ.
ಹಾಗಾಗಿ ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗ್ಲಿ.
ಧನ್ಯವಾದ.